ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎಂದಿನಂತೆ ಇವತ್ತು ಕೂಡ ತಮ್ಮೆದುರು ಹಾಜರಾಗಿದ್ದೀನಿ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನಿಮ್ಮ ಸಹಾಯವೇ ನಮಗೆ ಶ್ರೀರಕ್ಷೆ. ಇವತ್ತು ರಾಜಕೀಯವನ್ನು ಬಿಟ್ಟು ಬೇರೆ ವಿಚಾರವನ್ನು ಮಾತನಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ರಾಜಕೀಯ ಇದ್ದದ್ದೇ ಪ್ರತಿದಿನ ಒಂದಲ್ಲ ಒಂದು ಬೆಳವಣಿಗೆ ಇದ್ದೇ ಇರ್ತವೆ. ಬದುಕು ಅಂದರೆ ಕೇವಲ ರಾಜಕೀಯ ಅಲ್ಲ ನೋಡಿ. ಸೊ ಆ ಕಾರಣಕ್ಕೆ ಬೇರೆ ವಿಚಾರವನ್ನು ನಾನು ಮಾತನಾಡ್ತಾ ಇದ್ದೇನೆ. ಅದು ಕನ್ನಡದ ನಟ ವಿಜಯ್ ರಾಘವೇಂದ್ರ ಅವರಿಗೆ ಸಂಬಂಧಪಟ್ಟಿದ್ದು. ಪಾಪ ಹೀಗಾಗಬಾರದಾಗಿತ್ತು. ಅವರು ತಮ್ಮ ಹೆಂಡತಿಯನ್ನು ಕಳೆದುಕೊಂಡಿದ್ದಾರೆ, ಅದು ವಿದೇಶಿ ನೆಲದಲ್ಲಿ. ಸ್ಪಂದನ. ಸಾವು ಅನ್ನುವುದು ಹಾಗೆ, ಯಾವುದೇ ಸಾವಿರಲಿ ಆ ಸಾವು ಅವರ ಕುಟುಂಬ ವರ್ಗದವರಿಗೆ, ಆಪ್ತೇಷ್ಟರಿಗೆ ನೋವನ್ನು ಉಂಟು ಮಾಡುತ್ತೆ. ಆದರೆ ಸಾವು ಅನ್ನೋದು ಸತ್ಯ, ಸಾವು ಇದ್ದೇ ಇರುತ್ತೆ, ಅದೇ ಅಂತಿಮವಾದದ್ದು. ಸಾವನ್ನು ಸ್ವೀಕರಿಸುವುದೇ ಬದುಕು, ಸಾವನ್ನು ಬಿಟ್ಟು ಬದುಕು ಇಲ್ಲ. ಸೊ ಒಬ್ಬರು ಹೊರಟಾಗ ಅವರನ್ನು ಕಳಿಸಿಕೊಡ್ಬೇಕು. ನಾನು ಈ ಮಾತನ್ನು ಇವತ್ತು ಹೇಳುತ್ತಾ ಇರೋದಕ್ಕೂ ಕಾರಣ ಇದೆ. ನಮ್ಮ ಮಾಧ್ಯಮಗಳು ಸಾವಿನ ವಿಚಾರದಲ್ಲಿ ಯಾವ ರೀತಿ ಪ್ರತಿಕ್ರಿಯಿಸ್ತವೆ ಅನ್ನೋದು, ಸಾವನ್ನು ಬಳಸಿಕೊಳ್ಳುವ ವಿಧಾನ ಅದು ನನಗೆ ಆಘಾತಕಾರಿಯಾದದ್ದು ಅಂತ. ನನಗೆ ತೀವ್ರ ನೋವಿನಿಂದ ನಾನು ಈ ಮಾತನ್ನು ಹೇಳ್ತೀನಿ. ಸ್ಪಂದನ ಅವರು ಹಸು ನೀಗಿದ್ರು, ಸರಿ, ಅವರ ಬಾಡಿ ದೇಹವನ್ನು ತರಲಾಯಿತು, ಅಂತ್ಯ ಸಂಸ್ಕಾರ ನಡೆಸಲಾಯಿತು, ಎಲ್ಲರೂ ಕಣ್ಣೀರು ಹಾಕಿದ್ರು. ಈ ಸಾವು ನ್ಯಾಯವೇ ಅಂತ ಪ್ರಶ್ನಿಸಿದರು. ಎಲ್ಲ ಸಾವಿನಲ್ಲೂ ಪ್ರಶ್ನಿಸುವಂತಹದ್ದೇ. ನಮ್ಮ ಮಾಧ್ಯಮಗಳು ಈ ಸಾವಿನ ಸುದ್ದಿ ಬಂದ ತಕ್ಷಣದಿಂದ, ಬಂದ ಆ ಗಳಿಗೆಯಿಂದ ಅವರು ಬೇರೆ ವಿಚಾರದ ಸುದ್ದಿಗಳನ್ನು ಹಾಕೋದನ್ನು ನಿಲ್ಲಿಸ್ಬಿಟ್ರು. ಸಾವು ಅದು ಎಂಥ ಕ್ರೌರ್ಯ ಆಗಿತ್ತು ಅಂತಂದರೆ, ಸಾವನ್ನು ವಿಜೃಂಭಿಸುವ ರೀತಿ ಇದೆಯಲ್ಲ, ಅಂದರೆ ಆ ಯಾವ ಕುಟುಂಬ ನೋವನ್ನು ಅನುಭವಿಸಿದೆಯೋ ಅವರು ನೋವನ್ನು ಮರಿಲೇ ಕೂಡುದು.
ಅನ್ನುವ ರೀತಿಯಲ್ಲಿ ಪ್ರಸಾರ ಮಾಡೋ ಲೈವ್ ಶುರುವಾಯಿತು, ಇನ್ನೊಂದಾಯಿತು. ಬಂದವರಿಗೆಲ್ಲ ಹೋಗೋವ್ರ ಮುಂದೆ ಗೂಟ ಹಿಡಿದ್ರು ನಮ್ಮ ವಾಹಿನಿಯವರು. ಅವರಿಗೆ ಏನು ಗೊತ್ತಿದೆಯೋ ಇಲ್ಲವೋ ಆ ಒಂದು ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಎಲ್ಲ ಬಳಸ್ಕೊಂಡು ತಮಗೆ ಇರೋದು ಇಲ್ದಿರೋದು ಎಲ್ಲ ಹೇಳೋದಕ್ಕೆ ಹೊರಟರು. ತಮಗೇನೋ ಸಾವಿರಾರು ವರ್ಷಗಳ ಸಂಬಂಧ ಇದೆ ಅನ್ನೋ ರೀತಿ ಮಾತಾಡಿದ್ರು. ಯಾವುದೋ ನೆನಪುಗಳನ್ನು ಹಂಚ್ಕೊಂಡು ಎಲ್ಲ ಒಂದು ರೀತಿಯ ಕೃತಕವಾಗಿ ನಡೆಯೋದಕ್ಕೆ ಪ್ರಾರಂಭ ಆಯಿತು. ಸೊ ಸತ್ತವರ ಸಂಬಂಧಿಕರ ಹತ್ರ ಕ್ಯಾಮ್ರಾ ಗೂಟ ಹಿಡಿದ್ಬಿಟ್ಟು ಈ ಸಾವು ನಿಮಗೇನು ಅನಿಸುತ್ತೆ ಅದು ಕೇಳುವವರೆಗೆ ಇದು ಸತತವಾಗಿ ನಡೆಯೋದಕ್ಕೆ ಪ್ರಾರಂಭ ಆಯಿತು. 3 ದಿನಗಳ ಕಾಲ ಬರೇ ಇದೇ ಸುದ್ದಿ, ಬೇರೆ ಸುದ್ದಿ ಇಲ್ಲವೇನೋ ಅನ್ನೋದು. ಅಂದರೆ ಒಂದು, ನಮ್ಮ ಮಾಧ್ಯಮಗಳು ತಾರತಮ್ಯ ಜ್ಞಾನವನ್ನು ಮರೆತಿವೆ ಅನ್ನೋದು ಒಂದು. ಎರಡನೇದಾಗಿ ಸಾವಿನ ಮನೆ ಇದೆಯಲ್ಲ, ಅಲ್ಲಿ ಮತ್ತೆ ಬೆಂಕಿ ಹಚ್ಚುವ ಕೆಲಸ, ಬೆಂಕಿ ಹಚ್ಚಿ ಮೈ ಕಾಯಿಸಿಕೊಳ್ಳುವುದು ಅಂತ ನಮ್ಮಲ್ಲಂತಾರೆ. ಆ ಕೆಲಸವನ್ನು ಮಾಧ್ಯಮಗಳು ಪ್ರಾರಂಭ ಮಾಡಿದವು. ಸೊ ಆಯಿತು, ಅವರ ದೇಹವನ್ನು ವಿದೇಶದಿಂದ ತರಲಾಯಿತು, ಅಂತ್ಯ ಸಂಸ್ಕಾರ ನಡೆಸಲಾಯಿತು, ಎಲ್ಲ ಲೈವು ಲೈವು ಲೈವು. ಅಂತ್ಯ ಸಂಸ್ಕಾರ ಮುಗಿದ ಮೇಲೆ ಆ ಚಿತಾಭಸ್ಮವನ್ನು ತೆಗೆದು ಹೋಗಿ ಕೆಲ ಕಾವೇರಿ ನದಿಯಲ್ಲಿ ಬಿಟ್ಟರು, ಅದು ಲೈವು. ಅದಾದ ಮೇಲೆ ಇವರು ಮಾಡಿದ್ದೇನು? ಯಾವುದೋ ಒಂದು ಎಂಟರ್ಟೈನ್ಮೆಂಟ್ ಮನರಂಜನಾ ಚಾನಲ್ಲಿಗೆ ವಿಜಯ ರಾಘವೇಂದ್ರ ಮತ್ತು ಸ್ಪಂದನ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದನ್ನು ಮತ್ತೆ ಮತ್ತೆ ಅದನ್ನು ಹಾಕಿ ಪ್ರಸಾರ ಮಾಡೋದು ಪ್ರಾರಂಭ ಮಾಡಿದ್ರು. ಅಂದರೆ ಯಾವ ಕಾರಣಕ್ಕೂ ಅವರ ಮನೆಯವರು ಈ ಸಾವನ್ನು ಮರಿಕೂಡ್ದು. ಸಾವು ಅಂದರೆ ಮರೆಯುವಂಥದ್ದು. ಒಂದಲ್ಲ ಒಂದು ಸಂದರ್ಭದಲ್ಲಿ ನಾವು ಮರಿಲೇಬೇಕಾಗತ್ತೆ. ಹೋದವರನ್ನ ಕಳಿಸಿಕೊಡ್ತೇವೆ, ಅವರನ್ನ ನೆನಪು ಮಾಡ್ಕೋತೀವಿ, ನೀವಿರಬೇಕಾಗಿತ್ತು ಅಂತೀವಿ, ಇದೆಲ್ಲ ಸರಿ. ಆದರೆ ಪ್ರತಿ ಕ್ಷಣದಲ್ಲಿ ಯಾರು ತಮ್ಮ ಆಪ್ತೇಷ್ಟರನ್ನು ಕಳೆದುಕೊಂಡಿದ್ದಾರೆ ಅವರು ಆ ಸಾವನ್ನು ಮರೆತು ಮತ್ತೆ ಬದುಕಿಗೆ ತೊಡಗಿಸಿಕೊಳ್ಬೇಕು, ತಮ್ಮ ದಿನನಿತ್ಯದ ಕೆಲಸಗಳಲ್ಲಿ ತೊಡಗಿಸ್ಕೋಬೇಕು. ಆದರೆ ಯಾವ ಕಾರಣಕ್ಕೂ ಅವರು ಆ ಸಾವನ್ನು ಮರಿಕೂಡ್ದು ಅನ್ನುವ ರೀತಿಯಲ್ಲಿ ಮಾಧ್ಯಮಗಳು ವರ್ತನೆ ಮಾಡೋದಕ್ಕೆ ಪ್ರಾರಂಭ ಮಾಡಿದವು. ಇರುವುದು ಇಲ್ಲದಿರುವುದು ಎಲ್ಲವನ್ನ ಆರೋಪಿಸಲಾಯಿತು. ಪ್ರತಿದಿನ ಬೆಳಗಿನಿಂದ ಸಂಜೆವರೆಗೆ ಒಂದಲ್ಲ ಒಂದು. ಇವತ್ತು ನನಗೆ ಶಾಕ್ ಆಯಿತು. ಸ್ಪಂದನ ಕನಸುಗಳು ಇನ್ನೊಂದು ಅಂತೇಳಿ ಯಾವುದೋ ವಾಹಿನಿಯಲ್ಲಿ ಹಾಕ್ತಾಯಿದ್ರು. ಕನಸುಗಳು ಎಲ್ಲವರೂ ಇರ್ತವೆ, ಬದುಕರಿ ಸ್ಪಂದನಗೆ ಮಾತ್ರ ಅಲ್ಲ, ಎಲ್ಲರಿಗೂ ಕನಸುಗಳಿರ್ತವೆ. ಯಾರು ಈ ಕಾರ್ಯಕ್ರಮ ಮಾಡಿದಿರೋ ಆಗ ಅವರಿಗೂ ಇರುತ್ತೆ, ಈ ಚಾನೆಲ್ ಓನರಿಗೂ ಕನಸುಗಳಿರ್ತವೆ, ಎಲ್ಲರಿಗೂ ಕನಸುಗಳಿರ್ತವೆ. ಕನಸುಗಳು ಇಲ್ದಿರೋರು ಇರಲ್ಲ. ಆದರೆ ನೀವು ಆ ಕನಸುಗಳನ್ನು ತಂದು ನೀವು ಯಾಕೆ ಅದನ್ನು ಮಾರಾಟ ಮಾಡ್ತಾ ಇದ್ದೀರಿ?
ಇದು ಜವಾಬ್ದಾರಿಯುತ ನಡವಳಿಕೆನ? ಎಸ್, ಇದು ಜವಾಬ್ದಾರಿಯುತ ನಡವಳಿಕೆ ಏನಂತ ನಾನು ಪ್ರಶ್ನಿಸೋದಕ್ಕೆ ಕಾರಣ ಇದೆ. ಈ ಸಾವನ್ನು ವಿಜೃಂಭಿಸುತ್ತಿರುವ ಸಂದರ್ಭದಲ್ಲಿ ಒಂದು, ಈಗ ರಾಜ್ಕುಮಾರ್ ಅಂತ ನಟನೋ ವಿಷ್ಣುವರ್ಧನ್ ಅಂತ ನಟರೋ ತೀರಿಕೊಂಡಾಗ ಎಸ್ I agree, ಅವರೆಲ್ಲ ಶತಮಾನಕ್ಕೂ ಒಬ್ಬ ಹುಟ್ಟುವಂಥವರು, ಅವರದ್ದು ಸರಿ. ನೀವು ಒಬ್ಬ ರಾಜ್ಕುಮಾರ್ ಸಾವು, ವಿಷ್ಣುವರ್ಧನ್ನ ಸಾವು ಮತ್ತು ಸ್ಪಂದನ ಸಾವಿನ ನಡುವಿನ ವ್ಯತ್ಯಾಸ ನಿಮಗೆ ಗೊತ್ತಾಗದಿದ್ದರೆ ನೀವು ಬೇಜವಾಬ್ದಾರಿಯುತ ಜನ ಅಂತ. ಆ ವ್ಯತ್ಯಾಸ ಗೊತ್ತಿರಬೇಕು. ಅದಕ್ಕೆ ನಾನು ತಾರತಮ್ಯ ಜ್ಞಾನ ಅನ್ನುವ ಮಾತನ್ನು ಹೇಳಿದೆ. ಯಾವುದಕ್ಕೆ ಎಷ್ಟು ಪ್ರಚಾರ ಕೊಡಬೇಕು, ಯಾವುದಕ್ಕೆ ಏನು ಅಂತ ಆ ತಾರತಮ್ಯ ಜ್ಞಾನವನ್ನು ಮರ್ತವೆ. ಇದೇ ಸಂದರ್ಭದಲ್ಲಿ ಈ ಸಮಾಜಕ್ಕೆ ಬದುಕಿಗೆ ಕಂಡಂತಹ ಬಂದಂಥ ಹಲವು ವಿಚಾರಗಳ ಬಗ್ಗೆ ಚರ್ಚೆ ನಡೆಸುವಂಥದ್ದು ಇತ್ತು. ಮಣಿಪುರದ ಹಿಂಸೆ ಸಂಬಂಧಪಟ್ಟ ಹಾಗೆ ಅದನ್ನು ಪ್ರಧಾನಿಯವರು ಮಾತನಾಡಿದ ರೀತಿ ಸಂಬಂಧಪಟ್ಟ ಹಲವು ವಿಚಾರಗಳು. ಸೊ ಸರ್ವೋಚ್ಚ ನ್ಯಾಯಾಲಯ ಮತ್ತು ಸರ್ಕಾರದ ನಡುವೆ ಎಲ್ಲೋ ಬಿಕ್ಕಟ್ಟು ಸೃಷ್ಟಿಯಾಗ್ತಾ ಇದೆ ಅನ್ನೋ ವಾತಾವರಣ. ಅದರ ಜೊತೆಗೆ ದೆಹಲಿ ಸರ್ವಿಸ್ ಬಿಲ್ ಏನೋ ಮಾಡುವ ಮೂಲಕ ಒಂದು ರಾಜ್ಯ ಸರ್ಕಾರದ ಅಧಿಕಾರವನ್ನೇ ಕಿತ್ತುಕೊಳ್ಳುವುದಕ್ಕೆ ಕೇಂದ್ರ ಸರ್ಕಾರ ಹೊರಟಿದ್ದು. ಅದಾದ ಮೇಲೆ ಇಂಡಿಯನ್ ಪೀನಲ್ ಕೂಡ ಆ ಕಾನೂನು ಬದಲಾವಣೆ. ಈ ಬಗ್ಗೆ ಜನರಿಗೆ ತಿಳಿಸಿಕೊಡುವವರು ಯಾರು? ನಮ್ಮಂಥವ್ರು ಯಾರೋ ಬಂದು ನಾಲ್ಕು ಮಾತನಾಡ್ತೀವಿ, ಆದರೆ ಮೇನ್ ಸ್ಟ್ರೀಮ್ ಮೀಡಿಯಾ ಇಂಥದ್ರ ಬಗ್ಗೆ ಚರ್ಚೆ ಮಾಡಬೇಕಲ್ವಾ? ಕೇವಲ ಮೋದಿ ಭಕ್ತಗಣರಾಗಿ ಬಟ್ಟಂಗಿಗಳಾಗಿ ಕೂತರ ಅಲ್ಲ ಅಲ್ವಾ? ಸತ್ಯವನ್ನು ಜನರಿಗೆ ತಲುಪಿಸುವ ಕೆಲಸವನ್ನು ಮಾಧ್ಯಮಗಳು ಮಾಡಬೇಕಲ್ವ? ಆದರೆ ಅದನ್ನೆಲ್ಲ ಬಿಟ್ಟು ಒಂದು ಸಾವನ್ನು ಇಟ್ಟುಕೊಂಡು ಅಮಾನವೀಯವಾಗಿ ಕ್ರೌರ್ಯದಿಂದ ಮಾಧ್ಯಮಗಳು ವರ್ತನೆ ಮಾಡೋದು ಪ್ರಾರಂಭ ಮಾಡೋದು. ಜನರಿಗೆ ಯಾವ ವಿಚಾರವನ್ನು ತಿಳಿಸ್ಬೇಕೋ ಆ ವಿಚಾರವನ್ನು ಮರೆಮಾಚಲಾಯಿತು. ದುಃಖ, ನೋವು, ಅಸಹಾಯಕತೆಯನ್ನು ಸಿಟಿ ಮಾರುಕಟ್ಟೆಯಲ್ಲಿಟ್ಟು ಮಾರಾಟ ಮಾಡೋದಕ್ಕೆ ಪ್ರಾರಂಭ ಮಾಡಿದವರಂತೆ ಇವರು ತಮ್ಮ ತಮ್ಮ ಚಾನಲ್ನಲ್ಲಿ ಇಟ್ಟು ಮಾರಾಟ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಸಾವು ಇವರಿಗೆ ತಟ್ಟಲೇ ಇಲ್ಲ. ಸೊ ಯಾರು ತಮ್ಮ ಆಪ್ತೇಷ್ಟರನ್ನು ಕಳೆದುಕೊಂಡಿದ್ದಾರೆ ಅವರ ನೋವು, ಅಸಹಾಯಕತೆಯನ್ನು ಏನು ಅನ್ನೋದಾದರೂ ಮಾಧ್ಯಮಗಳು ಯೋಚನೆ ಮಾಡಬೇಕಲ್ವ? ಅದನ್ನು ಕೂಡ ಮಾಡಲಿಲ್ಲ. ಅದರ ಜೊತೆಗೆ ಜವಾಬ್ದಾರಿ ಬಗ್ಗೆ ಮಾತನಾಡಿದೆ. ಮಾಧ್ಯಮ ಇವತ್ತು ಬೇಜವಾಬ್ದಾರಿ ಮಾಧ್ಯಮವಾಗಿ ಪರಿವರ್ತನೆ ಆಗಿದೆ. ಕೇವಲ ನಾನು ಯಾವುದೋ ಸಂದರ್ಭದಲ್ಲಿ ಹೇಳಿದಾಗೆ ಇವತ್ತಿನ ಮಾಧ್ಯಮಕ್ಕೆ ಜನಿವಾರ ಹಾಕಲಾಗಿದೆ ಅಂದೆ. ಅದು ಜನಿವಾರ ಒಂದು ಕೇವಲ ಜಾತಿ ಸೂಚಕವಾಗಿ ನಾನು ಹೇಳಿದ್ದಲ್ಲ. ಜನಿವಾರ ಹಾಕಲಾಗಿದೆ ಅನ್ನುವುದು ನಿಮ್ಮ ಆದ್ಯತೆಗೆ ಸಂಬಂಧಪಟ್ಟ ಹಾಗೆ, ಅದು ನಾಗಪುರದ ಆದ್ಯತೆ, ಅದು ಈ ದೇಶದಲ್ಲಿ ಇದ್ದಂಥ ಜಾತಿ ವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ, ಶ್ರೇಷ್ಠತೆಗೆ ಸಂಬಂಧಪಟ್ಟ ಹಾಗೆ ಇವರು ತೆಗೆದುಕೊಳ್ಳುವ ನಿಲುಮೆ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟು ನಾನು ಈ ಮಾತನ್ನು ಹೇಳಿದ್ದು. ಸೊ ಮಾಧ್ಯಮಗಳು ಈ ರೀತಿ ಹಂತಕ್ಕೆ ಬಂದು ತಲುಪಿವೆ. ಈ ಮಾಧ್ಯಮಗಳನ್ನು ನಾಗಪುರ ಮತ್ತು ದೆಹಲಿ ನಿಯಂತ್ರಿಸ್ತಾ ಇದೆ. ಆದ್ದರಿಂದ ಈ ಯಾವುದೇ ಗಂಭೀರ ವಿಚಾರದ ಬಗ್ಗೆ ಚರ್ಚೆ ನಡೆಸದೇ ಮಾಧ್ಯಮ ಸಾವಿನ ಜೊತೆ ಆಟ ಆಡ್ತಾ ಇದೆ. ಸಾವನ್ನು ಇಟ್ಟುಕೊಂಡು ಮತ್ತೆ ಜನರನ್ನು ಕಣ್ಣೀರು ಹಾಕಿಸ್ತಾ ಹಾಕಿಸ್ತಾ ಅದನ್ನು ಮಾರಾಟ ಮಾಡ್ತಾ ಸಂತೋಷ ಪಡುವಂಥದ್ದು. ಇದಕ್ಕೆ ನಮ್ಮಲ್ಲಿ ವಿಘ್ನ ಸಂತೋಷಿ ಅಂತಾರೆ. ವಿಘ್ನದಿಂದ ಸಂತೋಷ ಪಡುವಂಥದ್ದು, ಕ್ರೌರ್ಯದಿಂದ ಸಂತೋಷ ಪಡುವಂಥದ್ದು. ಇವತ್ತಿನ ರಾಜಕಾರಣ ಹೇಗೆ ರಕ್ತ ಹರಿಸಿ ಅಧಿಕಾರವನ್ನು ಕಿತ್ತುಕೊಳ್ಳುತ್ತೋ ಹಾಗೆ ಆ ಹರಿದ ರಕ್ತವನ್ನು ತೋರಿಸಿ ಸಂತೋಷ ಪಡುವಂಥದ್ದು. ಅಂಥ ಒಂದು ಅಪಾಯಕಾರಿಯಾದ ಸ್ಥಿತಿಗೆ ಇವತ್ತು ಮಾಧ್ಯಮ ಬಂದು ತಲುಪಿದೆ. ದಯವಿಟ್ಟು ಬಿಟ್ಬಿಡಿ ಸ್ಪಂದನನ್ನು, ವಿಜಯ ರಾಘವೇಂದ್ರನ ಬಿಟ್ಬಿಡಿ, ಚಿನ್ನೇಗೌಡರನ್ನ ಬಿಟ್ಬಿಡಿ. ಅವರು ಅವರಷ್ಟಕ್ಕೆ ಬದುಕೋತಾರೆ. ಅವರು ತಮಗ ಆ ಯಾರು ತೀರ್ಕೊಂಡಿದ್ದಾರೋ ಅವರನ್ನು ಮರೆತು ಅವರು ಬದುಕುವಂತಾಗಲಿ. ಪದೇ ಪದೇ ಆ ಸಾವನ್ನು ನೆನಪಿಸಬೇಡಿ. ಯಾಕೆಂದರೆ ಆ ಮೂಲಕ ಅವರ ನೋವು ಅಲ್ಲಿ ಶಾಶ್ವತವಾಗಿ ಉಳ್ಕೊಳ್ಳುತ್ತೆ. ಪ್ರತಿದಿನ ಎದ್ದ ತಕ್ಷಣ ಚಾನಲ್ ಆದ ತಕ್ಷಣ ಸ್ಪಂದನ ಕನಸುಗಳು, ಸ್ಪಂದನ ಹೀಗೆ ಹಳೆ ಇಂಟರ್ವ್ಯೂಗಳು ಹಾಕಿ ಯಾಕೆ ಒಂದು ಚೂರಿ ತಗೊಂಡು ಚುಚ್ಚುತ್ತೀರಿ ಆ ಕುಟುಂಬಕ್ಕೆ? ನೀವು ಯಾಕೆ ಹಿಂಸೆ ಕೊಡ್ತೀರಿ? ಅಟ್ಲೀಸ್ಟ್ ಕನಿಷ್ಠ ಮಾಧ್ಯಮಗಳಲ್ಲಿ ಯಾರು ಮುಖ್ಯಸ್ಥರ ಕೂತಿದ್ದಾರೆ ಅವ್ರಿಗೆ ಹೃದಯ, ಆತ್ಮ, ಬುದ್ಧಿ ಎಲ್ಲ ಬೇಕಲ್ವ? ಯಾಕೆ ನೀವು ಮಾಂಸದ ಅಂಗಡಿಯ ಮಾರಾಟಗಾರರಾಗಿದ್ದೀರಿ? ಮಾಂಸದ ಅಂಗಡಿ ಅನ್ನೋದನ್ನು ನಾನು ಬೇರೆ ಹೇಳ್ತಿದ್ದೀನಿ, ನಾನ್ ವೆಜ್ ವಿರೋಧಿಯಾಗಿ ಅಲ್ಲ. ಅಂದರೆ ಒಂದು ಯಾವುದೋ ಒಬ್ಬ ವ್ಯಕ್ತಿ ತೀರಿಕೊಂಡ ಮೇಲೆ ಅವರ ಹೆಣವನ್ನು ಇರಿಯುವ ಕೆಲಸ ಇದು. ತೀರಿಕೊಂಡವರನ್ನೇ ಮತ್ತೆ ಚುಚ್ಚಿ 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 ಸಾಯಿಸುವಂಥದ್ದು. ಈ ಕೆಲಸವನ್ನು ಮಾಧ್ಯಮ ಮಾಡ್ತಾ ಇದೆ ಅಂತ ದುಃಖದಲ್ಲಿ ನಾನು ಹೇಳ್ತಾ ಇದ್ದೀನಿ. ಇದೆಲ್ಲ ನಿಲ್ಲಬೇಕಾಗಿದೆ. ಇದನ್ನು ಮೀರಿ ನಾನೇನು ಹೇಳಲಾರೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಈ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.